ಕರ್ನಾಟಕ ಸರ್ಕಾರದ ವಿರೋಧ ಪಕ್ಷದ ಮುಖ್ಯ ಸಚೇತಕರು ಹಾಗೂ ಕುಷ್ಟಗಿ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ದೊಡ್ಡನಗೌಡ ಹನುಮಗೌಡ ಪಾಟೀಲ್ ಇವರು ಚಳಗೇರ ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆಗೆ ಭೇಟಿ ನೀಡಿದರು. ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಅಕ್ಷರ ದಾಸೋಹದ ಬಿಸಿಯೂಟ ತಯಾರಿಕೆ ಕುರಿತು ಪರಿಶೀಲಿಸಿದರು. ಮಕ್ಕಳಿಗೆ ಪೌಷ್ಟಿಕಾಂಶಯುಕ್ತ ಆಹಾರವನ್ನು ಸ್ವಚ್ಛವಾಗಿ, ಶುದ್ಧವಾಗಿ, ರುಚಿಯಾಗಿ ತಯಾರಿಸಿ ಮಕ್ಕಳಿಗೆ ಉಣಬಡಿಸುವಂತೆ ಅಡುಗೆದಾರರಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಶಾಲೆಯಲ್ಲಿರುವ ಕೊಠಡಿಗಳನ್ನು ಪರಿಶೀಲಿಸಿ 6 ಕೊಠಡಿಗಳು ಶಿಥಿಲಗೊಂಡಿರುತ್ತವೆ. ಹೊಸ ಕಟ್ಟಡಗಳ ಮಂಜೂರಾತಿಗಾಗಿ ಪ್ರಸ್ತಾವನೆ ಸಲ್ಲಿಸುವಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಸೂಚನೆ ನೀಡಿದರು. KKRDB ಅನುದಾನದಡಿ ಸದರಿ ಶಾಲೆಗೆ 3 ಹೊಸ ಕೊಠಡಿಗಳನ್ನು ಮತ್ತು 1 ಭೋಜನಾಲಯ ಕೊಠಡಿಯನ್ನು ಮಂಜೂರು ಮಾಡುವುದಾಗಿ ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸುರೇಂದ್ರ ಕಾಂಬ್ಳೆ ಸರ್ ಅವರು ಮಕ್ಕಳ ಕಲಿಕೆಯನ್ನು ಪರಿಶೀಲಿಸಿದರು. ಮಕ್ಕಳ ಕಲಿಕೆಯನ್ನು ಪರೀಕ್ಷಿಸಿ ಮಕ್ಕಳು ಉತ್ತಮ ರೀತಿಯಿಂದ ಕಲಿಯುತ್ತಿರುವುದನ್ನು ಆ ಮೂಲಕ ಶಿಕ್ಷಕರ ಕಾರ್ಯವೈಖರಿಯನ್ನು ಪ್ರಶಂಸಿಸಿದರು. ಮಕ್ಕಳ ಕಲಿಕೆಯ ಕುರಿತು ಪರೀಕ್ಷಿಸಿದ ಸನ್ಮಾನ್ಯ ಶಾಸಕರು ಮಕ್ಕಳ ಓದಿನ ಬಗ್ಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸಿರುವುದು ಗಮನಾರ್ಹ ಸೆಳೆಯಿತು. ಬಿಸಿ ಊಟ ವಿತರಣೆಯ ಕುರಿತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಪರಿಶೀಲಿಸಿ ಮಕ್ಕಳಿಗೆ ವ್ಯವಸ್ಥಿತವಾಗಿ ಬಿಸಿ ಊಟವನ್ನು ವಿತರಿಸಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ PDO ರವರಾದ ಶ್ರೀ ಶಂಕರ್ ಸರ್ ಅವರಿಗೆ ಶಾಲಾ ಕಾಂಪೌಂಡ್ ಕಾಮಗಾರಿ ಮತ್ತು ಬಿಸಿಯೂಟದ ಹೊಸ ಕೊಠಡಿ ಕಾಮಗಾರಿಯನ್ನು ಬೇಗನೆ ಪ್ರಾರಂಭಗೊಳಿಸಲು ಸೂಚನೆ ನೀಡಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಜೂನ್ ತಿಂಗಳಲ್ಲಿ ಶಿಕ್ಷಕರು ಕೈಗೊಂಡ ಸೇತುಬಂಧ ಕಾರ್ಯಕ್ರಮ ಮತ್ತು FLN ಕಾರ್ಯಚಟುವಟಿಕೆಗಳ ಕುರಿತು ಮಿಂಚಿನ ಸಂಚಾರದಡಿ ಪರಿಶೀಲಿಸಿ ಮಾರ್ಗದರ್ಶನ ಮಾಡಿದರು. ಅಲ್ಲದೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಇರೋ ಹೋಗ್ಬಿಡ್ತಾರೆ ಗುರುವಾರ ದಿವಸ. ಆ ಮಕ್ಕಳ ಕಲಿಕೆ ಹೆಂಗಿರುತ್ತೆ?
ಹೆಂಗಿರುತ್ತೆ ಏನಿಲ್ಲ, ಓದಕತ್ತೆ ಪಾಲಕರು ಕೇಳೋದು, ಸ್ವಲ್ಪ ಅವೇರ್ನೆಸ್ ಬರ್ತಂತ ಅವ್ರಿಗೆ.
ಆಮೇಲೆ ಸರ್, ಅವರಿಗೆ ಸೆಕ್ಷನ್ ವೈಸ್ ವಾಟ್ಸಪ್ ಗ್ರೂಪ್ ಮಾಡಿ ಸರ್. ಎಲ್ಲ ಪೇರೆಂಟ್ಸ್, ಆಯಾ ಕ್ಲಾಸ್ ಪೇರೆಂಟ್ಸ್ ಅದ್ರಾಗ ಇರ್ತಾರೆ ಸರ್. ಅವಾಗ ಇವತ್ತೇನು ನಾವು ಹೋಮ್ವರ್ಕ್ ಕೊಡಲಿ, ವಿಶೇಷ ಚಟುವಟಿಕೆ ಮಾಡಲಿ, ಅದಕ್ಕೆಲ್ಲ ಹಾಕ್ತೀವಿ. ಹಾಕಿ ಅವ್ರ ಪೇರೆಂಟ್ಸ್ನು ಅವ್ರ ಜೊತೆ ಚರ್ಚೆ ಮಾಡ್ಬೋದು, ಅವ್ರ ಮಕ್ಕಳ ಬಗ್ಗೆ ಹೇಳ್ಬೋದು.
ಈ ಸ್ಟಾಫ್ ಭಾರಿ ಸರ್, ಈ ಸರಿ ಮಾತ್ರ ಭಾರಿ ಭಾರಿ ಎನ್ಕರೇಜ್ ಸರ್.
ಎಲ್ಲರೂ ಸಹಕಾರಿ.
ನಾವು ಇಷ್ಟು ವರ್ಷದಾಗ ಈ ನೋಡಿರೋದು, ಈ ಪರಿ ಆಕ್ಟಿವಿಟಿ ಇರೋದು ಇವ್ರದ ಸರ್. ನಾವು ಸುಮಾರು ವರ್ಷ, ಒಂದು 15 ವರ್ಷ ಆಯ್ತು ಈ ಶಾಲೆ ಒಳಗೆ.
ಈ ಒಗ್ಗರಣೆ ಮಾಡ್ರಿ ಅವ್ರನ್ನ ಮತ್ತೆ.
ಅಲ್ಲ ಸರ್, ಹೊಗಳೋದಂತಲ್ಲ, ಫ್ಯಾಕ್ಟ್ ಹೇಳಕ್ಕೆ ಅಷ್ಟೇ ಸರ್. ಈಗ ಅವ್ರದಂತಲ್ಲ.
ಇದೇ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು, ಎಸ್ಡಿಎಂಸಿಯ ಪದಾಧಿಕಾರಿಗಳು, ಇಲಾಖೆಯ ಅಧಿಕಾರಿಗಳು, ಶಿಕ್ಷಕರು, ಮುದ್ದು ಮಕ್ಕಳು ಉಪಸ್ಥಿತರಿದ್ದರು. ವೀಕ್ಷಿಸಿ.